ಎಲ್ರಿಗೂ ಜಗದೊಳ್ ಚಾನೆಲ್ಗೆ ಸ್ವಾಗತ. ನಾವು ಒಬ್ಬ ಯೋಗಿಯ ಆತ್ಮಕಥೆಯ ನಮ್ಮ ಚರ್ಚೆಯನ್ನ ಮುಂದುವರ್ಸೋಣ ಅಲ್ವಾ? ಇವತ್ತು ನಾವು ಮೂರನೇ ಅಧ್ಯಾಯಕ್ಕೆ ಕಾಲಿಡ್ತಾ ಇದ್ದೀವಿ. ಇದರ ಹೆಸರು ಎರಡು ದೇಹಗಳ ಸಂತ. ಇದು ಸ್ವಾಮಿ ಪ್ರಾಣಬನಂದರ ಒಂದು ಅದ್ಭುತ ಕಥೆ. ಯೋಚನೆ ಮಾಡಿ, ಒಬ್ಬ ಮನುಷ್ಯ ಒಂದೇ ಸಮಯದಲ್ಲಿ ಎರಡು ಬೇರೆ ಬೇರೆ ಸ್ಥಳಗಳಲ್ಲಿ ಭೌತಿಕವಾಗಿ ಕಾಣಿಸ್ಕೊಳ್ಳಕ್ ಸಾಧ್ಯನಾ? ಏನನ್ಸುತ್ತೆ? ಇದು ಬರೀ ಕಟ್ಟುಕತೆನಾ ಅಥವಾ ಇದರಿಂದ ಏನಾದರೂ ಯೋಗ ರಹಸ್ಯ ಅಡ್ಗಿದೆಯಾ? ಸ್ವಾಮಿ ಪ್ರಾಣಬನಂದ್ರ ಜೀವನದಲ್ಲಿ ನಡೆದ ಈ ಘಟನೆ ಬಹುಶಃ ನಮಗೆ ಉತ್ತರ ಕೊಡ್ಬೋದು. ಸೊ ಈ ಕಥೆ ಶುರುವಾಗೋದೇ ನಮ್ಮ ಕಥಾನಾಯಕನ ಒಂದು ಪ್ರಯಾಣದ ಆಸೆಯಿಂದ. ಆಗ ಅವನಿಗೆ ಕೇವಲ ಹನ್ನೆರಡು ವರ್ಷ ಅಷ್ಟೇ. ಬನಾರಸ್ಗೆ ಹೋಗ್ಬೇಕು ಅನ್ನೋ ಅವನ ಆಸೆಗೆ ಅವನ ತಂದೆ ಒಂದು ನಿಗೂಢವಾದ ಕೆಲಸವನ್ನ ಕೊಡ್ತಾರೆ. ಈ ಒಂದು ಸಣ್ಣ ಪ್ರಯಾಣ ಒಂದು ದೊಡ್ಡ ಆಧ್ಯಾತ್ಮಿಕ ಅನುಭವಕ್ಕೆ ಹೇಗೆ ದಾರಿ ಮಾಡಿಕೊಡುತ್ತೆ ಅಂತ ನೋಡೋಣ. ಸರಿ, ಅವರ ತಂದೆ ಪರ್ಮಿಷನ್ ಕೊಡ್ತಾರೆ. ಹೋಗಿ ಬರೋಕೆ ಬೇಕಾದ ಪಾಸ್, ಸ್ವಲ್ಪ ಹಣ, ಅದರ ಜೊತೆಗೆ ಎರಡು ಪತ್ರಗಳನ್ನು ಕೊಡ್ತಾರೆ. ಇಲ್ಲೇ ನೋಡಿ ಕತೆಗೊಂದು ಟ್ವಿಸ್ಟ್ ಸಿಗೋದು. ಮೊದಲನೇ ಪತ್ರ ಅವರ ಫ್ರೆಂಡ್ ಕೇದಾರ್ನಾಥ್ ಬಾಬುರವರಲ್ಲೇ. ಆದ್ರೆ ಸಮಸ್ಯೆ ಅಂದ್ರೆ ಅವರ ಅಡ್ರೆಸ್ ಗೊತ್ತಿಲ್ಲ. ಎರಡನೇ ಪತ್ರ ಆ ಕೇದಾರ್ನಾಥರನ್ನ ಹುಡುಕೋಕೆ ಸಹಾಯ ಮಾಡಬಲ್ಲ ಸ್ವಾಮಿ ಪ್ರಾಣಬನಂದರಿಗೆ ಒಂದು ಇಂಟ್ರೊಡಕ್ಷನ್ ಲೆಟರ್. ಹೀಗೆ ಆ ಹುಡುಗನ ಪ್ರಯಾಣಕ್ಕೆ ಒಂದು ಗುರಿ ಸಿಗುತ್ತೆ. ಹುಡುಗ ಬನಾರಸ್ ತಲುಪಿದ ತಕ್ಷಣ ಸೀದಾ ಹೋಗೋದು ಸ್ವಾಮಿ ಪ್ರಾಣಬನಂದ್ರ ಮನೆಗೆ. ಅಲ್ಲಿ ಎರಡನೇ ಮಹಡಿಯ ಒಂದು ಪುಟ್ಟ ಕೋಣೆಯಲ್ಲಿ ಅವನಿಗೆ ಆ ನಿಗೂಢ ಸಂತನ ಮೊದಲ ದರ್ಶನ ಆಗುತ್ತೆ. ಕೌಪೀನ ಮಾತ್ರ ಧರಿಸಿ, ದೃಢವಾದ ಶರೀರದೊಂದಿಗೆ, ಮುಖದಲ್ಲಿ ಒಂದು ದಿವ್ಯ ತೇಜಸ್ಸಿನೊಂದಿಗೆ ಪದ್ಮಾಸನದಲ್ಲಿ ಕುಳಿತಿರ್ತಾರೆ. ಅವರೇ ಸ್ವಾಮಿ ಪ್ರಾಣಬನಂದ್ರು. ಇಲ್ಲೇ ನೋಡಿ ಮೊದಲ ಚಮತ್ಕಾರ ನಡೆಯೋದು. ಆ ಹುಡುಗ ಜೇಬಿಂದ ಪತ್ರ ತೆಗೆಯೋಷ್ಟ್ರಲ್ಲಿ ಸ್ವಾಮೀಜಿ ಕೇಳ್ತಾರೆ, ನೀನು ಭಗವತಿಯ ಮಗ ಅಲ್ವಾ ಅಂತ. ಯೋಚನೆ ಮಾಡಿ, ಭಗವತಿ ಅನ್ನೋದು ಆ ಹುಡುಗನ ತಂದೆ ಹೆಸರು. ಏನೂ ಹೇಳ್ದೇ ಇರುವಾಗ್ಲೇ ತನ್ನ ಗುರುತನ್ನ ಪತ್ತೆ ಹಚ್ಚಿದ ಈ ಸಂತನನ್ನ ಕಂಡು ಹುಡುಗನಿಗೆ ಆಶ್ಚರ್ಯೋ ಆಶ್ಚರ್ಯ, ಇದು ಹೇಗೆ ಸಾಧ್ಯ? ಮಾತುಕತೆ ನಡೀತಾ ಇರ್ಬೇಕಾದ್ರೆ ಸ್ವಾಮೀಜಿ ಇನ್ನೊಂದು ವಿಚಿತ್ರವಾದ ಮಾತನ್ನ ಹೇಳ್ತಾರೆ, ನಾನು ಎರಡು ಪೆನ್ಷನ್ ತಗೋತಾ ಇದ್ದೀನಿ ಅಂತ. ಈ ಮಾತಿನ ಅರ್ಥ ಆ ಹುಡುಗನಿಗೆ ಆಗ ಅರ್ಥನೇ ಆಗಲ್ಲ. ಒಂದು ಪೆನ್ಷನ್ ಸರಿ, ಆದರೆ ಎರಡು ಪೆನ್ಷನ್ ಹೇಗೆ ಸಾಧ್ಯ? ಆಗ ಸ್ವಾಮೀಜಿಯವರೇ ಅದರ ಅರ್ಥವನ್ನ ಬಿಡಿಸಿ ಹೇಳ್ತಾರೆ. ಮೊದಲನೇದು ಹುಡುಗನ ತಂದೆಯ ರೆಫರೆನ್ಸ್ನಿಂದ ರೈಲ್ವೆ ಆಫೀಸಲ್ಲಿ ಕೆಲಸ ಮಾಡಿದಕ್ಕೆ ಸಿಕ್ಕಿರೋ ಫಿಸಿಕಲ್ ಪೆನ್ಷನ್. ಇನ್ನು ಎರಡನೇದು ತನ್ನ ಸ್ವರ್ಗೀಯ ತಂದೆ ಅಂದ್ರೆ ಆ ಭಗವಂತನಿಂದ ಪಡೆದ ಅಳೆಯಲಾಗದ ಶಾಂತಿಯ ಪಿಂಚಣಿ. ಇದು ಸುಮ್ಮನೆ ಬಂದಿದ್ದಲ್ಲ, ವರ್ಷಗಳ ಕಾಲ ಮಾಡಿದ ಆಳವಾದ ಧ್ಯಾನದ ಫಲವಾಗಿತ್ತು. ಪೆನ್ಷನ್ ರಹಸ್ಯತು ಬಗೆಹರಿಯಿತು. ಆದರೆ ಕತೆ ಇಲ್ಲಿಂದ ಇನ್ನೂ ಮಿಸ್ಟೀರಿಯಸ್ ಆಗುತ್ತೆ. ಇದ್ದಕ್ಕಿದ್ದ ಹಾಗೆ ಸ್ವಾಮೀಜಿ ಏಕ್ದಮ್ ಗಂಭೀರವಾಗಿ ನಿಶ್ಚಲರಾಗ್ಬಿಡ್ತಾರೆ. ಹುಡುಗನಿಗೆ ಟೆನ್ಷನ್ ಶುರುವಾಗುತ್ತೆ, ಕೇದಾರ್ನಾಥ್ ಬಾಬೂರ್ನ ಭೇಟಿ ಮಾಡೋದು ಹೇಗೆ ಅಂತ. ಆಗ ಸ್ವಾಮೀಜಿಯವರ ಬಾಯಿಂದ ಮತ್ತೊಂದು ಅದ್ಭುತ, ಅಸಾಧ್ಯ ಅನ್ಸೋ ಭರವಸೆ ಹೊರಬರುತ್ತೆ.
ಆ ಹುಡುಗನ ಮನಸ್ಸಲ್ಲಿರೋ ಚಿಂತೆನ ಓದಿದ ಹಾಗೆ ಸ್ವಾಮೀಜಿ ಹೇಳ್ತಾರೆ, ಯೋಚನೆ ಮಾಡ್ಬೇಡ, ನೀನು ಯಾರನ್ನು ಹುಡುಕೊಂಡು ಬಂದಿದೆಯೋ ಅವರು ಸರಿಯಾಗಿ ಇನ್ನು ಅರ್ಧ ಗಂಟೆಯಲ್ಲಿ ಇಲ್ಲಿಗೆ ಬರ್ತಾರೆ ಅಂತ. ಆ ಕಾಲದಲ್ಲಿ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಯಾರ ಜೊತೆನೂ ಮಾತಾಡಿಲ್ಲ. ಇದು ಹೇಗ್ ಸಾಧ್ಯ ಅಂತ ಹುಡುಗನಿಗೆ ತಲೆತಿರುಗುತ್ತೆ. ಈ ಮಾತನ್ನ ಹೇಳಿ ಸ್ವಾಮೀಜಿ ಮತ್ತೆ ಕಂಪ್ಲೀಟ್ ಸೈಲೆನ್ಸ್. ಅವರ ದೇಹದಲ್ಲಿ ಯಾವುದೇ ಚಲನೆ ಇಲ್ಲ, ಸಂಪೂರ್ಣ ನಿಶ್ಚಲ. ಆ ರೂಮಲ್ಲಿರೋದಿಬ್ಬರೇ, ಹುಡುಗ ಮತ್ತು ಸ್ವಾಮೀಜಿ. ಸಮಯ ನಿಧಾನವಾಗಿ ಮುಂದೆ ಹೋಗ್ತಾ ಇರತ್ತೆ. ಆ ಮೌನವೇ ಒಂದ್ ರೀತಿ ಟೆನ್ಷನ್ ಕ್ರಿಯೇಟ್ ಮಾಡುತ್ತೆ. ಆ ಹುಡುಗ ತನ್ನ ವಾಚ್ ನೋಡ್ಕೋತಾನೆ. ನಿಮಿಷಗಳು ನಿಧಾನವಾಗಿ ಕರಗುತ್ತೆ. ಸ್ವಾಮೀಜಿ ಹೇಳಿದ ಹಾಗೆ ಕರೆಕ್ಟಾಗಿ ಮೂವತ್ತು ನಿಮಿಷಗಳು ಕಳೆದು ಹೋಗುತ್ತೆ. ಪ್ರತಿಯೊಂದು ಕ್ಷಣವೂ ಅವನ ಕುತೂಹಲವನ್ನ, ಆತಂಕವನ್ನ ಹೆಚ್ಚಿಸ್ತಲೇ ಇತ್ತು. ಈಗ ಬಂತು ನೋಡಿ ಕಥೆಯ ಅತಿ ರೋಚಕ ಘಟ್ಟ. ಆ ಮೂವತ್ತು ನಿಮಿಷದ ಕಾಯುವಿಕೆ ಈಗ ಮುಗಿಯುತ್ತೆ. ಒಬ್ಬ ವ್ಯಕ್ತಿ, ಆದ್ರೆ ಎರಡು ಶರೀರಗಳು. ಈ ಪವಾಡದ ಕ್ಷಣವದು. ಅಸಾಧ್ಯ ಅನ್ಸಿದ್ದು ಈಗ ಸಾಧ್ಯವಾಗುತ್ತೆ. ಕರೆಕ್ಟಾಗಿ ಆ ಟೈಮಿಗೆ ಸ್ವಾಮೀಜಿ ತಮ್ಮ ಮೌನ ಮುರಿದು ಹೇಳ್ತಾರೆ, ನನ್ನ ಪ್ರಕಾರ ಕೇದಾರ್ನಾಥ್ ಬಾಬು ಬಾಗಿಲತ್ರ ಬಂದಿದ್ದಾರೆ ಅಂತ. ಹುಡುಗಲಿಗಿದನ್ನು ನಂಬೋಕಾಗಲ್ಲ. ಅವನು ಆತುರದಲ್ಲಿ ಮೆಟ್ಟಿಲಿಳಿದು ಕೆಳಗೆ ಹೋಗ್ತಾನೆ ಮತ್ತು ಅಲ್ಲಿ ನಿಜವಾಗಲೂ ಒಬ್ಬ ವ್ಯಕ್ತಿ ಬರ್ತಾ ಇರ್ತಾರೆ. ಬಂದಿದ್ದು ಬೇರೆ ಯಾರೂ ಅಲ್ಲ, ಅದೇ ಕೇದಾರ್ನಾಥ ಬಾಬು. ಆದರೆ ಅವರಿಲ್ಲಿಗೆ ಹೇಗೆ ಬಂದ್ರು ಅಂತ ಕೇಳಿದಾಗ ಅವರು ಹೇಳೋ ಕಥೆ ಇದೆಯಲ್ಲ, ಅದು ಹುಡುಗನ ತಲೆನೇ ತಿರುಗಿಸ್ಬಿಡುತ್ತೆ. ಅವ್ರು ಹೇಳ್ತಾರೆ, ಸ್ವಲ್ಪ ಹೊತ್ತಿನ ಹಿಂದೆ ನಾನು ಗಂಗಾಘಾಟ್ನಲ್ಲಿ ಸ್ನಾನ ಮಾಡ್ತಾ ಇದ್ದೆ. ಆಗ ಸ್ವಾಮಿ ಪ್ರಾಣಬನಂದರೆ ಅಲ್ಲಿಗೆ ಬಂದು ಭಗವತಿಯ ಮಗ ಕಾಯ್ತಾ ಇದ್ದಾನೆ ಬಾ ಅಂತ ನನ್ನ ಕೈ ಹಿಡಿದು ಕರ್ಕೊಂಡು ಬಂದ್ರು. ದಾರಿ ಮಧ್ಯದಲ್ಲಿ ನನಗೆ ಬೇರೆ ಕೆಲ್ಸ ಇದೆ ಅಂತ ಹೇಳಿ ನನ್ನನ್ನ ಇಲ್ಲಿಗೆ ಕಳಿಸಿ ಜನಸಂದಣಿಯಲ್ಲಿ ಮಾಯವಾದ್ರು. ಇಲ್ಲಿ ನೋಡಿ ಎಂಥ ವಿರೋಧಾಭಾಸ. ಹುಡುಗನ ಪ್ರಕಾರ ಸ್ವಾಮೀಜಿ ಒಂದು ಗಂಟೆಯಿಂದ ರೂಮ್ ಬಿಟ್ಟು ಹೋಗೇ ಇಲ್ಲ, ಕಂಪ್ಲೀಟ್ ಸೈಲೆಂಟ್ ಆಗಿದ್ರು. ಆದ್ರೆ ಕೇದಾರ್ನಾಥ ಅವರ ಪ್ರಕಾರ ಅದೇ ಸ್ವಾಮೀಜಿ ಘಾಟ್ನಲ್ಲೇ ಸಿಕ್ಕಿ ಮಾತಾಡಿ ಅವ್ರ ಜೊತೆ ನಡ್ಕೊಂಡು ಬಂದಿದ್ದಾರೆ. ಇಬ್ಬರೂ ಹೇಳ್ತಾ ಇರೋದು ಸತ್ಯನೇ. ಹಾಗಾದ್ರೆ ಒಬ್ಬನೇ ವ್ಯಕ್ತಿ ಒಂದೇ ಸಮಯದಲ್ಲಿ ಎರಡು ಕಡೆ ಇರೋದು ಹೇಗ್ ಸಾಧ್ಯ? ಇಬ್ರೂ ಈ ಗೊಂದಲದಲ್ಲೇ ಸ್ವಾಮೀಜಿ ಹತ್ರ ಹೋದಾಗ ಅವರು ಒಂದು ಸಣ್ಣ ನಗೆ ಬೀರಿ ಯೋಗದ ಆ ದೊಡ್ಡ ರಹಸ್ಯವನ್ನ ಬಿಚ್ಚಿಡ್ತಾರೆ. ಇದು ನಮ್ಗೆಲ್ಲ ಪವಾಡ ಅನ್ಸ್ಬೋದು, ಆದ್ರೆ ಯೋಗಿಗಳಿಗೆ ಇದು ಒಂದು ವಿಜ್ಞಾನ. ಸ್ವಾಮೀಜಿ ವಿವರಿಸ್ತಾರೆ ನೋಡಿ, ನಿಜವಾದ ಯೋಗಿಗಳಿಗೆ ಈ ಜಗತ್ತಿನ ಸೂಕ್ಷ್ಮ ಏಕತೆ ಅನ್ನೋದು ಒಂದು ಗುಟ್ಟಲ್ಲ. ಅವರಿಗೆ ಈ ಭೌತಿಕ ಅಡೆತಡೆಗಳು ಇರೋದಿಲ್ಲ. ನಾನು ಇಲ್ಲೇ ಕೂತು ದೂರದ ಕಲ್ಕತ್ತಾದಲ್ಲಿರೋ ನನ್ನ ಶಿಷ್ಯರ ಜೊತೆ ಮಾತಾಡಬಲ್ಲೆ, ಅವ್ರನ್ನ ನೋಡ್ಬಲ್ಲೆ ಅಂತ. ಅಂದ್ರೆ ಅವರು ತಮ್ಮ ಶರೀರದ ಇನ್ನೊಂದು ರೂಪವನ್ನೇ ಸೃಷ್ಟಿಸಿ ಅದರ ಮೂಲಕ ಕೆಲಸ ಮಾಡಬಲ್ಲರು. ಈ ಪವಾಡವನ್ನ ಕಣ್ಣಾರೆ ಕಂಡ್ರೂ ಆ ಹುಡುಗನಿಗೆ ಆಧ್ಯಾತ್ಮಿಕ ಖುಷಿಗಿಂತ ಹೆಚ್ಚಾಗಿ ಒಂದು ರೀತಿ ಭಯಮಿಶ್ರಿತ ಆಶ್ಚರ್ಯ ಆಗತ್ತೆ. ಅವನಿಗೆ ಒಂದು ವಿಷಯ ಸ್ಪಷ್ಟವಾಗುತ್ತೆ, ಈ ಮಹಾನ್ ಸಂತ ತನ್ನ ಗುರು ಅಲ್ಲ, ತನ್ನ ಗುರು ಬೇರೆ ಯಾರೋ ಇದ್ದಾರೆ ಅಂತ ಅವನ ಮನಸ್ಸು ಹೇಳ್ತಾ ಇತ್ತು. ಹಾಗಾದ್ರೆ ಸ್ವಾಮಿ ಪ್ರಾಣಬನಂದರಿಗೆ ಇಂತಹ ಅದ್ಭುತ ಶಕ್ತಿ ಎಲ್ಲಿಂದ ಬಂತು? ಇದರ ಮೂಲ ಯಾವುದು?
ಈ ಪ್ರಶ್ನೆಗೆ ಸ್ವಾಮೀಜಿ ಅದರ ಸಂಪೂರ್ಣ ಕ್ರೆಡಿಟನ್ನ ತಮ್ಮ ಗುರುಗಳಾದ ಲಾಹಿರಿ ಮಹಾಶಯರಿಗೆ ಕೊಡ್ತಾರೆ. ಇಲ್ಲಿ ನಮಗೆ ಗುರುಕೃಪೆಯ ಶಕ್ತಿ ಏನೆಂಬುದು ತಿಳಿಯುತ್ತೆ. ಸ್ವಾಮೀಜಿ ತಮ್ಮ ಕಠಿಣ ಸಾಧನೆಯ ಕಥೆಯನ್ನ ಹೇಳ್ತಾರೆ ನೋಡಿ. ಹಗಲು ರೈಲ್ವೆ ಆಫೀಸಲ್ಲಿ ಕೆಲಸ, ರಾತ್ರಿ ಪೂರ್ತಿ ಅಂದ್ರೆ ಎಂಟು ಗಂಟೆಗಳ ಕಾಲ ನಿರಂತರ ಧ್ಯಾನ. ಹೀಗೆ ಎಂಟು ವರ್ಷಗಳ ಕಾಲ ತಪಸ್ಸು ಮಾಡಿದ್ರೂ ಸತ್ಯಕ್ಕೂ ಅವರಿಗೂ ನಡುವೆ ಒಂದು ಸಣ್ಣ ತೆರೆ ಹಾಗೇ ಉಳಿದಿತ್ತು. ಒಂದು ರಾತ್ರಿ ಬೇಸತ್ತು ಅವರು ತಮ್ಮ ಗುರು ಲಾಹಿರಿ ಮಹಾಶಯರಲ್ಲಿ ನನಗೆ ಭಗವಂತನ ಸಾಕ್ಷಾತ್ಕಾರ ಆಗಿಲ್ಲ ಅಂದ್ರೆ ನಾನ್ ಬದುಕಿರ್ಲಾರೆ ಅಂತ ಬೇಡ್ಕೋತಾರೆ. ಆ ಸಂಪೂರ್ಣ ಶರಣಾಗತಿಯ ಕ್ಷಣದಲ್ಲಿ ಗುರುಗಳು ನಾನು ಬ್ರಹ್ಮನ ಹತ್ರ ನಿನ್ನಗಾಗಿ ಮಾತಾಡಿದೀನಿ ಅಂತ ಆಶೀರ್ವಾದ ಮಾಡ್ತಾರೆ. ಅಂದೇ ರಾತ್ರಿ ಅವರಿಗೆ ಪರಮಸತ್ಯದ ಅರಿವಾಗತ್ತೆ. ಈಗ ನಮಗೆ ಕ್ಲಿಯರ್ ಆಗುತ್ತೆ ಅವರ ಆ ಎರಡನೇ ಪೆನ್ಷನ್ ಅಂದ್ರೆ ಏನು ಅಂತ. ಅದು ಅವರ ಗುರುಗಳ ಕೃಪೆಯಿಂದ ಸಿಕ್ಕಿದ್ದು. ಭ್ರಮೆಯ ಯಾವುದೇ ಪರದೆ ಇಲ್ಲದೆ ಆ ಸೃಷ್ಟಿಕರ್ತ ನನ್ನ ನಿರಂತರವಾಗಿ ನೋಡುವ ಎಂದಿಗೂ ಮುಗಿಯದ ಆನಂದದ ಸ್ಥಿತಿಯೇ ಆ ಆಧ್ಯಾತ್ಮಿಕ ಪಿಂಚಣಿ. ಇದು ಸ್ವಂತ ಪ್ರಯತ್ನದ ಜೊತೆಗೆ ಗುರುಕೃಪೆಯ ಮಹತ್ವವನ್ನು ತಿಳಿಸುತ್ತೆ. ಕೊನೆಯಲ್ಲಿ ಆ ಹುಡುಗ ಹೊರಡ್ಬೇಕಾದ್ರೆ ಸ್ವಾಮೀಜಿ ಅವನನ್ನ ಆಶೀರ್ವದಿಸಿ ಒಂದು ಭವಿಷ್ಯ ನುಡಿತಾರೆ. ನಿನ್ನ ಜೀವನ ತ್ಯಾಗ ಮತ್ತು ಯೋಗದ ಮಾರ್ಗಕ್ಕೆ ಸೇರಿದೆ. ನಾನು ನಿನ್ನನ್ನ ಮತ್ತೆ ನೋಡ್ತೀನಿ, ಆಗ ನಿನ್ನ ತಂದೆ ಕೂಡ ನಿನ್ನ ಜೊತೆ ಇರ್ತಾರೆ. ಈ ಮಾತುಗಳು ಮುಂದೆ ಸತ್ಯವಾಗುತ್ತವೆ. ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಬ್ಬ ಯೋಗಿಯ ಆತ್ಮಕಥೆಯಲ್ಲಿ ಬರುವ ಇಂಥ ಎಷ್ಟೋ ರೋಚಕ ಮತ್ತು ಸತ್ಯ ಘಟನೆಗಳ ವಿಶ್ಲೇಷಣೆ ಹೀಗೆ ಮುಂದುವರಿಯುತ್ತೆ. ಮುಂದಿನ ಅಧ್ಯಾಯಗಳಿಗಾಗಿ ಕಾಯ್ತಾ ಇರಿ. ನಮ್ಮ ಈ ಕೆಲಸ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ಕಥೆಯ ಬಗ್ಗೆ ನಿಮ್ಗೇನನಿಸ್ತು ಅನ್ನೋದನ್ನ ಕಾಮೆಂಟ್ಗಳಲ್ಲಿ ಖಂಡಿತ ತಿಳಿಸಿ. ನಮಸ್ಕಾರ.